ಈ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಶಿಕ್ಷಕರ ದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಶಿಕ್ಷಕರ ದಿನಾಚರಣೆ ಬಗ್ಗೆ ಮತ್ತೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬಗ್ಗೆ ಹೇಳಿ ಸರ್.
ಸರ್, ನನ್ನ ಹೆಸರು ರಂಗೇಶ್ ಶೆಟ್ಟಿ ಅಂತೇಳಿ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹಿರಿಯ ಉಪನ್ಯಾಸಕರು ನಾವು. ಈಗಾಗಲೇ 28 ವರ್ಷ ಮುಗಿದು 29ನೇ ವರ್ಷ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಹಲವಾರು ಪ್ರಶಸ್ತಿಗಳು ನಮ್ಮ ಕೆಲಸವನ್ನು ಹುಡ್ಕೊಂಡು ಬಂದಿರುವಂತಹದ್ದು. ಈ ದಿನ ಪ್ರದೇಶ ಕಾಂಗ್ರೆಸ್ ಸಮಿತಿ ಜೋಡೋ ಒಂದು ಭವನದಲ್ಲಿ ಈ ಒಂದು ಪ್ರಶಸ್ತಿ ಸಮಾರಂಭವನ್ನು ಏರ್ಪಡಿಸಿರುವಂತದ್ದು ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ಜಿಲ್ಲೆಯಲ್ಲಿರುವಂತಹ ಪ್ರತಿಭಾನ್ವಿತ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಗಳನ್ನ ಕೊಡುವಂಥದ್ದು ಬಹಳ ಕಷ್ಟ ಇದೆ. ಇಂತಹ ಸಂದರ್ಭದಲ್ಲಿ ಪ್ರತಿ ಜಿಲ್ಲೆಯ ಉತ್ತಮ ಶಿಕ್ಷಕರನ್ನ ಇವತ್ತು ಸನ್ಮಾನಿಸ್ತಾ ಇರುವಂತದ್ದು ಬಹಳ ಖುಷಿ ತರುವಂತದ್ದು. ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಒಂದು ಶಿಕ್ಷಕರ ವೇದಿಕೆ ಅಂತ ಮಾಡಿಕೊಂಡು ಯಾರು ಉತ್ತಮ ವ್ಯಕ್ತಿಗಳು ಇರ್ತಾರೆ, ಉತ್ತಮ ಶಿಕ್ಷಕರು ಇರ್ತಾರೆ, ಅಂತ ವ್ಯಕ್ತಿಗಳಿಗೆ ಇವತ್ತು ಕರೆಸಿ ಸನ್ಮಾನ ಮಾಡಿರುವಂತದ್ದು ನಮ್ಮೆಲ್ಲರಿಗೂ ಬಹಳ ಖುಷಿ ಆಗಿದೆ, ಸಂತೋಷ ಆಗಿದೆ. ಈ ರೀತಿ ಪ್ರತಿ ವರ್ಷ ಉತ್ತಮ ಶಿಕ್ಷಕರನ್ನ, ಉತ್ತಮ ಉಪನ್ಯಾಸಕರನ್ನ ಗುರುತಿಸಿ ಅವರವರ ಪ್ರತಿಭೆಗೆ ತಕ್ಕಂತೆ ಸನ್ಮಾನಿಸಿ ಅವರಿಗೆ ಗೌರವ ಕೊಡುವಂತದ್ದು ಈ ಕೆಲಸ ಮಾಡ್ತಾ ಇದ್ದೀರಿ. ಇದು ಬಹಳ ಉತ್ತಮವಾದಂತ ಕೆಲಸ. ಯಾಕಂತಂದ್ರೆ ಇವತ್ತು ಪ್ರಶಸ್ತಿಗಳು ಸಿಗಬೇಕಂದ್ರೆ ಆ ಪ್ರಶಸ್ತಿಯಲ್ಲಿ ಕೂಡ ರಾಜಕೀಯ ಅನ್ನುವಂಥದ್ದು ವೇದಿಕೆಯಲ್ಲಿರುವಂತ ಗಣ್ಯರು ಹೇಳಿದ್ರು. ಆದ್ರೆ ಪ್ರತಿಭೆಯನ್ನು ಹುಡ್ಕೊಂಡು ಪ್ರಶಸ್ತಿ ಅನ್ನುವಂಥದ್ದು ಸಿಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಇವತ್ತು ನಮಗೆ ಕರೆದು ಸನ್ಮಾನ ಮಾಡಿ ಪ್ರಶಸ್ತಿ ಕೊಟ್ಟಿರುವಂಥದ್ದು ನನಗೆ, ನನ್ನ ಕಾಲೇಜಿಗೆ, ನನ್ನ ಪ್ರಾಚಾರ್ಯರಿಗೆ, ನನ್ನ ಉಪನ್ಯಾಸಕ ಮಿತ್ರರಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ರಾಯಚೂರಿನ ಹೆಮ್ಮೆ, ನಮ್ಮ ಜಿಲ್ಲೆಯ ಹೆಮ್ಮೆ, ಎಡವೆಳೆಗಳ ನಾಡು ರಾಯಚೂರು ಅಂತ ಕರೀತಾರೆ, ಅದು ಹೆಮ್ಮೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಾವು ಹಿರಿಯ ಶಿಕ್ಷಕರು, ಈ ಮಾತುಗಳೆಲ್ಲ ಹಳೆ ಮಾತಾದ್ರು ಎವರ್ಗ್ರೀನ್ ಮಾತುಗಳು. "Student life is golden life" ಅಂತಾರೆ. ಈಗ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಈಗ ಯಾವ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಮೊಬೈಲ್ ಬಂದಿರೋದ್ರಿಂದ ಎಲ್ಲ ಬಿಟ್ಟು ಬರ್ತಾ ಇದ್ದಾರೆ. ಪುಸ್ತಕ ಸಂಸ್ಕೃತಿ ಅನ್ನೋದು ಬಹಳಷ್ಟು ಕಡಿಮೆ ಆಗಿದೆ. ಒಂದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ನಾವು ಯಂಗ್ಸ್ಟರ್ಸ್ ಅನ್ಕೊಂಡಿದೀವಲ್ಲ ಸರ್, ಅವರಿಗೆಲ್ಲ ಒಂದು ಕಿವಿ ಮಾತಾಡಿ ಸರ್.
ನೋಡಿ, ಇವತ್ತು ಸಮೂಹ ಮಾಧ್ಯಮ ಬಂದಿದೆ ಅಂತ ನಾವು ಹೇಳ್ತಾ ಇದೀವಿ.
ಸಮೂಹ ಮಾಧ್ಯಮ ಬಂದಿದೆ ಅಂತ ಹೇಳ್ತೀವಿ. ಆ ಸಮೂಹ ಮಾಧ್ಯಮದಿಂದ ಒಳ್ಳೇದೈತಿ. ಆದ್ರೆ ಇವತ್ತು ಮೊಬೈಲು, ಲ್ಯಾಪ್ಟಾಪ್ ಇವತ್ತು ಎಲ್ಲ ಬಂದಿರುವಂತದ್ದು ಆ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲಿಕ್ಕೆ ಬಂದಿದೆ. ಬಟ್ ಆದ್ರೆ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆ ಮೊಬೈಲ್ ನಲ್ಲಿ ಕೂಡ ಇವತ್ತು ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮಗೆ ಬಹಳಷ್ಟು ಉಪಯುಕ್ತವಾದಂತ ಮಾಹಿತಿಗಳು ಸಿಗ್ತವೆ. ಆದ್ರೆ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಬರೀ ಕಾಲಹರಣ ಮಾಡಿ, ರೀಲ್ಸ್ ಗಳನ್ನು ಮಾಡಿ, ತಮ್ಮ ಒಂದು ವಿದ್ಯಾರ್ಥಿ ಜೀವನ, student life is golden life ಅಂತ ಹೇಳ್ತೀವಿ. ಆ ಗೋಲ್ಡನ್ ಲೈಫ್ ಮಾಡ್ಕೋಬೇಕಂದ್ರೆ ಆ ಮಕ್ಕಳು ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು. ಈ ಸಮೂಹ ಮಾಧ್ಯಮಗಳು ಇಂದ ನಾವು ಕೆಟ್ಟಿದ್ದಾರೆ ಅಂತ ಅನ್ನೋಂಥದ್ದು ತಪ್ಪು. ಅದನ್ನ ನಾವು ಸರಿಯಾಗಿ ಯೂಸ್ ಮಾಡ್ಕೊಂಡ್ರೆ ಅದರಿಂದ ಉತ್ತಮವಾದಂತ ರೀತಿಯಲ್ಲಿ ಇವತ್ತು ಇಂಜಿನಿಯರಿಂಗ್ ಮಕ್ಕಳಿದ್ದಾರೆ, MBBS ಮಕ್ಕಳಿದ್ದಾರೆ. ಗ್ರಾಮಾಂತರ ಪ್ರದೇಶದಿಂದ ಬಂದಂತ ಮಕ್ಕಳು ಇವತ್ತು ವೈದ್ಯರಾಗಿದ್ದಾರೆ, ಉತ್ತಮ ಇಂಜಿನಿಯರ್ ಆಗಿದ್ದಾರೆ, ಉತ್ತಮ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಒಂದು ಹೇಳ್ತಾ ಇದೀನಿ, ನಮ್ಮ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಇರುತ್ತೆ. ಉತ್ತಮ ರೀತಿಯಲ್ಲಿ ಮಕ್ಕಳು ಅಭ್ಯಾಸ ಮಾಡಿದ್ರೆ ಉತ್ತಮ ಪ್ರತಿಫಲ ಸಿಗುತ್ತೆ. ಆ ನಿಟ್ಟಿನಲ್ಲಿ ಆಲ್ the best ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ನಿಮ್ಮ ಹೆಸರು, ನಿಮ್ಮ ಊರು ಹೇಳ್ರಿ.
ರಂಗಯ್ಯ ಶೆಟ್ಟಿ, ಮಸ್ಕಿ, ರಾಯಚೂರು ಜಿಲ್ಲೆ, ಮಸ್ಕಿ ತಾಲೂಕು.